ಸರ್ ನಮ್ಮಲ್ಲಿ ಹದಿನೈದು ಮಾಡ್ಲಿಂದ ಇಪ್ಪತ್ತ ನಾಲ್ಕು ಮಾಡ್ಲು ಗಂಟ ಯಾವುದೇ ಗಾಡಿ ನೋಡಿ ಎಲ್ಲ ಗಾಡಿ ಅವೈಲೇಬಲ್ ಇದೆ ಸರ್ ನಮ್ಮಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ವೆಹಿಕಲ್ ಸಿಗುತ್ತೆ ಸ್ವಿಫ್ಟ್ ಬಂದು ಒಂದು ಮೂವತ್ತೈದರಿಂದ ನಲ್ವತ್ತು ವೆಹಿಕಲ್ ಸಿಗುತ್ತೆ ಹುಂಡೈ ಎಕ್ಸೆಂಟ್ ಬಂದು ಒಂದು ಇಪ್ಪತ್ತು ವೆಹಿಕಲ್ ಸಿಗುತ್ತೆ ಇ ಟಿ ಎಸ್ ಬಂದು ಒಂದು ಹದಿನೈದು ವೆಹಿಕಲ್ ಸಿಗುತ್ತೆ ಇಂಡಿಕಾ ಬಂದು ಒಂದು ಹತ್ತು ವೆಹಿಕಲ್ ಸಿಗುತ್ತೆ ಮತ್ತೆ ಇನೋವಾ ಕ್ರಿಸ್ಟಾ ಬಂದು ಒಂದು ಐದು ವೆಹಿಕಲ್ ಸಿಗುತ್ತೆ ಆ, ಅದು ಬಿಟ್ಟು ಅಂದ್ರೆ ಎರ್ಟಿಗಾ ಬಂದು ಒಂದು ಆರರಿಂದ ಏಳು ವೆಹಿಕಲ್ ಸಿಗುತ್ತೆ ಯಾವುದೇ ಗಾಡಿ ತಗೊಳ್ಳಿ ಸರ್ ದಸರಾ ಆಫರಿಂದ ಒಂದು ಐದರಿಂದ ಹತ್ತು ಸಾವಿರ ಏನು ವ್ಯಾ ಬಜಾರ್ ನಡೀತೈತೋ ಅದಕ್ಕಿಂತ ಒಂದು ಐದರಿಂದ ಹತ್ತು ಸಾವಿರ ಕಮ್ಮಿ ಮಾಡ್ಕೊಡೋಣ
ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಇ ಟಿ ಎಸು ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ತೀವಿ ಆ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ sir two thousand eighteen ಮಾಡಲು ಇ ಟಿ ಎಸ್ಸು ನಾಲ್ಕು ಲಕ್ಷ ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ತೀವಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಟೂ ತೌಸಂಡ್ ನೈನ್ಟೀನ್ ಮಾಡಲು ಇ ಟಿ ಎಸ್ ಪ್ಲಾಟಿನಮ್ ಇದು ಸಿಂಗ್ ಸಿಂಗಲ್ ಓನರು ಆರು ಲಕ್ಷದ ಮೂವತ್ತು ಸಾವಿರ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ sir two thousand twenty three ಮಾಡಲು ವಿ ಎಕ್ಸ್ ಐ ಆರು ಲಕ್ಷದ ಎಂಬತ್ತು ಸಾವಿರ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ sir two thousand seventeen ಮಾಡಲು ಸಿಂಗಲ್ ಓನರು ಲಾಂಗ್ ಡಿಕ್ಕಿ ಗಾಡಿ ಮೂರು ಲಕ್ಷ ಮೂವತ್ತು ಸಾವಿರ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ sir two thousand seventeen ಮಾಡಲು single owner all document running ಇದೆ ನಾಲ್ಕೂವರೆ ಲಕ್ಷ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ sir two thousand twenty one ಮಾಡಲು C N G with petrol ಐದು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ sir two thousand twenty three ಮಾಡಲು tour S showroom fitted C N G ಇದೆ ಏಳು ಲಕ್ಷ ಮೂವತ್ತು ಸಾವಿರ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ನಾಲ್ಕೂವರೆ ಲಕ್ಷ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ sir two thousand fifteen ಮಾಡಲು ಇಂಡಿಗೋ ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ sir two thousand fifteen ಮಾಡಲು second owner E T S E T S ಬಂದು ನಮಗೆ ಒಂದು ಹದಿನೈದರಿಂದ ಇಪ್ಪತ್ತು ಗಾಡಿಗಳು ಸಿಗ್ತದೆ ಹದಿನೈದು ಹದಿನೈದು ಮಾಡಲಿಂದ ಹತ್ತೊಂಬತ್ತು ಮಾಡಲ್ವರೆಗೂ ಎಂಡ್ ಮಾಡಲ್ವರೆಗೂ ಇ ಟಿ ಎಸ್ ಸಿಗ್ತದೆ ಸರ್ ನಮ್ಮ ಹತ್ರ ಫಿಫ್ಟೀನ್ ಮಾಡಲು ನಾಲ್ಕು ಲಕ್ಷದ ಆ, ಐವತ್ತು ಸಾವಿರ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಟೂ ತೌಸಂಡ್ ಏಯ್ಟೀನ್ ಮಾಡಲು Z Z D I plus automatic version ಇದು Z D I plus push button starter ಬರುತ್ತೆ ಫುಲ್ ಟಾಪ್ ಎಂಡ್ ಗಾಡಿ ಆ, ನಾಲ್ಕು ಲಕ್ಷದ ಆ, ನಾಲ್ಕೂವರೆ ಲಕ್ಷ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ sir two thousand nineteen ಮಾಡಲು ಡೀಸೆಲ್ ವರ್ಷನ್ ಗಾಡಿ ಟೂರ್ ಎಸ್ಸು ಐದು ಲಕ್ಷ ಮೂವತ್ತು ಸಾವಿರ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಯಾವುದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಆಟೋಮೆಟಿಕ್ ವರ್ಷನು ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ತೀವಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್ Tata Indica two thousand sixteen ಮಾಡಲು ಎಲ್ ಎಕ್ಸು ಟಾಪ್ ಎಂಡು ವರ್ಷನಲ್ಲಿ ಬರ್ತದೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ. Two thousand nineteen ಮಾಡಲು ಜಿ ಡಿ ವರ್ಷನ್ ಗಾಡಿ, ಇ ಟಿ ಎಸ್ಸು ನಾಲ್ಕು ಲಕ್ಷದ ಸಾರಿ ಐದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್. ಎಕ್ಸಾಕ್ಟ್ ಲೊಕೇಶನ್ ಬಂದು the- Laggere ಆಲದ ಮರ ಸರ್ಕಲಿಂದ ಸ್ವಲ್ಪ ಮುಂದೆ ಬಂದರೆ ವೆಂಕಟಗಿರಿ ಬಾರ್ ಇದೆ. ವೆಂಕಟಗಿರಿ ಬಾರಿಂದ ರೈಟ್ ತೊಗೊಂಡ್ರೆ, ಫಸ್ಟು ಲೆಫ್ಟ್ ತೊಗೊಂಡು ಡೆಡ್ ಎಂಡಿಗೆ ಬಂದರೆ ಜಯ ಆಂಜನೇಯ ಕಾರ್ಸು ಇಲ್ಲೇ ಇದೆ ಸರ್. ಬಂದು ನೀವು ಗಾಡಿನ ನೋಡ್ಬೋದು. ನಿಮ್ಗೆ ಯಾವ ಥರ ಗಾಡಿ ಬೇಕು, ಆ, ಇಲ್ಲಿ ಸುಮಾರಷ್ಟು ಗಾಡಿಗಳು ಸಿಗ್ತದೆ. ಇಂಡಿಕಾ ಸಿಗ್ತದೆ, ಇನೋವಾ ಸಿಗ್ತದೆ, ಕ್ರಿಸ್ಟಾಗಳು ಸಿಗ್ತದೆ, ಶಿಫ್ಟ್ಗಳು ಸಿಗ್ತದೆ, ಹುಂಡೈ ಎಕ್ಸೆಂಟ ಸಿಗ್ತದೆ, ಔರಾ ಸಿಗ್ತದೆ. ತುಂಬ ವೆರೈಟಿ ಥರದ ಗಾಡಿಗಳು ಇಲ್ಲಿ ಸಿಗ್ತದೆ. ಬಂದು ವಿಸಿಟ್ ಮಾಡಿದರೆ ಗೊತ್ತಾಗುತ್ತೆ ಸರ್ ನಿಮಗೆ. ಇನ್ನೂ ಹೆಚ್ಚಿಗೆ ಮಾಹಿತಿ ನಿಮಗೆ ಬೇಕಾದರೆ ಡಿಸ್ಪ್ಲೇಯಲ್ಲಿ ಕಾಣ್ತಿರುವ ನಂಬರಿಗೆ ಫೋನ್ ಮಾಡಿ, ಡೀಟೇಲ್ಸ ಇನ್ನೂ ಡೀಟೇಲ್ಸ್ನ ಕೊಡ್ತೀವಿ ಸರ್.